ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು christ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಎರಡನೇ ಸಮುವೇಲನು ಇಪ್ಪತ್ತೆರಡನೇ ಅಧ್ಯಾಯ ನಲವತ್ತೊಂಬತ್ತನೇ ವಚನ. ನೀನು ನನ್ನನ್ನು ನನ್ನನ್ನು ನನ್ನ ಶತ್ರುಗಳಿಂದ ತಪ್ಪಿಸಿ ಮೇಲಕ್ಕೇರಿಸುವೆ, ನನ್ನನ್ನು ಹಿಂಸಿಕ ಹಿಂಸಿಕರೆಂಬಕರನ್ನು ಮನುಷ್ಯನಿಂದ ನನ್ ನೀನು ನನಗೆ ರಕ್ಷಣೆ ನೀಡಿದೆ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯರೇ. ದೇವರು ಹೇಳ್ತಾರೆ, ನೀನು ದೇವರು ನಮ್ಮನ್ನು ನಮ್ಮ ಶತ್ರುಗಳಿಂದ ತಪ್ಪಿಸಿ ನಮ್ಮನ್ನು ಮೇಲೆ ಕೇರಿಸುವ, ನಮ್ಮ ಹಿಂಸಿಕರ ಮನುಷ್ಯರಿಂದ ನಮ್ಮನ್ನು ತಪ್ಪಿಸಿ ಅವರನ್ನು ಮುಂದೆ ನಮಗೆ ರಕ್ಷಣೆ ನೀಡುವರೆಂಬುದಾಗಿ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಅನೇಕ ಶತ್ರುಗಳು ನಮ್ಮ ಉಂಟಾಯ್ತಾ ಇರ್ತೇವೆ ಪ್ರಿಯರೇ. ಸಾಲ, ಶತ್ರುಗಳು, ಅವಮಾನ ಪಡಿಸುವಂತ ಶತ್ರುಗಳು, ಹೋರಾಟಗಳು, ಅನೇಕ ರಕರಕ ವಿಧವಾದ ನಮ್ಮ ಜೀವಿತದಲ್ಲಿ ಶತ್ರುಗಳು ಬರ್ತಾ ಇರ್ತವೆ ಪ್ರಿಯರೇ. ಅವು ಸಮಸ್ಯೆಗಳಾಗ್ಬೋದು, ರೋಗಗಳಾಗ, ಕೋರ್ಟ್ಗೆ ಶಿಷ್ಯ, ಯಾವುದೊಂದು ಪ್ರತಿಯೊಂದು ಸಂದರ್ಭದಲ್ಲಿ ಅನೇಕ ಶತ್ರುಗಳು ನಮ್ಮ ಜೀವಿತದಲ್ಲಿ ಹಿಂಬಾಲಿಸ್ತಾ ಇರ್ತಾರೆ ಪ್ರಿಯರೇ. ಆದ್ರೆ ದೇವ್ರು ಹೇಳ್ತಾರೆ, ನಿನ್ನ ಶತ್ರುಗಳಿಂದ ತಪ್ಪಿಸಿ ನಿನ್ನ ಮೇಲೆ ಕೇರಿಸುವೆನು. ಅಂತ ಶತ್ರುಗಳಿಂದ ತಪ್ಪಿಸಿ ನಮ್ಮನ್ನ ಏನ್ ಮಾಡ್ತಾರಂತೆ, ಎಲ್ಲರಿಗಿಂತ ಉನ್ನತ ಸ್ಥಾಯಿಗೆ ಮಾರ್ಪಡಿಸುವಂತ ದೇವ್ರ ಪ್ರಿಯರೇ. ನಮ್ಮನ್ನು ಹಿಂಸೆಕರ ಕೈಯಿಂದ ನಮ್ಮನ್ನು ತಪ್ಪಿಸಿ ಅವರ ಮುಂದೆನೆ ನಮಗೆ ರಕ್ಷಣೆ ನೀಡುವಂತ ದೇವ್ರ ಪ್ರಿಯರೇ. ನಮ್ಗೆ ಯಾರಾದ್ರೂ ಹಿಂಸೆಕರ ಅಂದ್ರೆ ನಮ್ಮ ಒಬ್ಬ ಮನುಷ್ಯರು ನಮ್ಮನ್ನು ಅವಮಾನ ಪಡಿಸುವುದಾಗ್ಲಿ, ನಿಂದಿಸುವುದಾಗ್ಲಿ, ಇನ್ನೊಬ್ಬರ ಮುಂದೆ ನಮ್ಮ ಜೀವನ ಹಾಳು ಮಾಡುವುದಾಗ್ಲಿ, ನಮ್ಮ ಜೀವನ ನಾಶಪಡಿಸುವರಾಗ್ಲಿ, ಮನುಷ್ಯರು ನಮ್ಮ ಹಿಂಸೆಯಿಂದ ನೋಡುವಂತ ಪ್ರತಿಯೊಬ್ಬ ಮನುಷ್ಯರಿಂದ ದೇವರು ನಮ್ಮ ತಪ್ಪಿಸಿ ಅವರ ಮುಂದೆ ನಮ್ಗೆ ರಕ್ಷಣೆ ನೀಡುವರು ಎಂಬುದಾಗಿ ಪ್ರಿಯರೇ. ಅವರ ಕಣ್ಣು ಮುಂದೆ ನಮ್ಮ ಅವ್ರ ಶ ಅವ್ರು ಎಷ್ಟೇ ನಮ್ಮನ್ನು ಅವಮಾನ ಪಡಿಸ್ಬೇಕು, ಎಷ್ಟೇ ನಮ್ಮ ಹಿಂಸೆ ಪಡಿಸ್ಬೇಕು ಅನ್ಕೊಳ್ತಾರೋ, ಆದ್ರೆ ದೇವ್ರು ನಮ್ಗೆ ಯಾವುದಕ್ಕೂ ಅದನ್ನ ಮುಟ್ಲಕ್ ಸಾಧ್ಯ ಇಲ್ಲ ಪ್ರಿಯರೇ. ಯಾವುದು ಯಾವ ಮನುಷ್ಯರು ಏನ್ ಮಾಡಕ್ ಸಾಧ್ಯ ಇಲ್ಲ ಪ್ರಿಯರೇ. ದೇವ್ರೇ ನಮ್ ಜೊತೆಲಿ ಇರುವಾಗ ಯಾವ ಶತ್ರುಗಳು ಬರ್ಲಿ, ಯಾವ ಹಿಂಸೆಕರು ಬರ್ಲಿ, ಎಷ್ಟೇ ಹೋರಾಟಗಳು ಬರ್ಲಿ, ನಮ್ಗೆ ಏನ್ ಮಾಡಕ್ ಸಾಧ್ಯ ಇಲ್ಲ ಪ್ರಿಯರೇ. ಯಾಕಂದ್ರೆ ದೇವ್ರ ಅದ್ಭುತ ರೀತಿಗೆ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಅಂತ ಹಿಂಸೆಕರ ಕೈಯಿಂದ ತಪ್ಪಿಸಿ ನಾನು ನಿಮ್ಗೆ ರಕ್ಷಣೆ ನೀಡುವೇನೆಂಬುದಾಗಿ ಪ್ರಿಯರೇ. ದೇವರೇ ನಮ್ಗೆ ರಕ್ಷಣೆ ನೀಡುವಾಗ, ದೇವರೇ ನಮ್ಮ ಜೀವನದಲ್ಲಿ ಬೆಳಕಾಗಿರುವಾಗ, ದೇವರೇ ನಮ್ಗೆ ಸಹಾಯ ಮಾಡುವಾಗ, ದೇವರೇ ನಮ್ಗೆ ಎಲ್ಲಾ ಶತ್ರುಗಳನ್ನು ತಪ್ಪಿಸಿ ನಮ್ಮನ್ನು ರಕ್ಷಿಸಿ, ನಮ್ಮನ್ನು ಕಾಪಾಡಿ ಎಲ್ಲಾ ಹಿಂಸಕರ ಕೈಯಿಂದ ನಮ್ಮನ್ನು ರಕ್ಷಿಸುವಂತ ದೇವರು ಆತನಾಗಿದೆ ಪ್ರಿಯರೇ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ನೋಡ್ತಾ ಇದ್ರು ಪ್ರಿಯರೇ. ನೀವು ಭಯ ಪಡ್ಬೇಡ, ಶತ್ರುಗಳಿಂದ ಭಯ ಪಡ್ತಾ ಇದ್ರ, ಅನೇಕ ರೋಗಗಳಿಂದ ಭಯ ಪಡ್ತಿದ್ರ, ಎಷ್ಟೇ ನಮ್ಮ ಹಿಂಸಿಕರಿದಾರಂತ ನೀವು ಭಯ ಪಡ್ತಿದ್ರೆ ಪ್ರಿಯರೇ, ಆದ್ರೆ ಭಯ ಪಡ್ಬೇಡ್ರಿ. ಮುಂಜಾನೆ ಸಮಯ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ಎಲ್ಲಾ ಹಿಂಸಕರ ಕೈಯಿಂದ ನಿಮ್ಮನ್ನು ತಪ್ಪಿಸಿ ನಾನ್ ನಿಮ್ಗೆ ರಕ್ಷಣೆ ನೀಡುವೆನೆಂಬುದಾಗಿ ಪ್ರಿಯರೇ. ದೇವರು ನಮ್ಮ ಜೀವಿತದಲ್ಲಿ ಆತ ನಮ್ಮ ರಕ್ಷಣೆ ನೀಡಿ ನಮ್ಮ ಜೀವಿತದಲ್ಲಿ ಬೆಳಕಾಗಿದ್ದು ನಮ್ಮ ಜೀವಿತ ಎಲ್ಲಾ ರೀತಿಯಾಗಿ ನಮ್ಮನ್ನು ಸಹಾಯ ಮಾಡಿ ನಮ್ಮನ್ನು ನಡೆಸುವಂತ ದೇವರು ಪ್ರಿಯರೇ. ನಿಮ್ಮ ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರು ಪ್ರಿಯರೇ. ನೀವು ಶತ್ರುಗಳಿಂದ ಭಯದಲ್ಲಿದ್ದೀರಾ, ಹಿಂಸಕರಿಂದ ಭಯದಲ್ಲಿದ್ದೀರಾ, ಅನೇಕ ದಿವಸದಿಂದ ನೀವು ಬಾಧೆಯಲ್ಲಿ ನೀವು ಜೀವಿಸ್ತಾ ಇದ್ದೀರಾ ಪ್ರಿಯರೇ. ಆದ್ರೆ ಭಯ ಪಡ್ಬೇಡಿ. ದೇವರು ವಾಗ್ದಾನ ಮಾಡಿದಂತ ದೇವರು, ವಾಗ್ದಾನ ನೆರವೇರಿಸುವಂತ ದೇವರು, ಸರ್ವಶಕ್ತನಾದ ದೇವರು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತ ನೆರವೇರಿಸಿ ಆಶೀರ್ವಾದ ಬಲಪಡಿಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ, ತಂದೆ ಸ್ತೋತ್ರವಾಗಲಿ ಸ್ಯಾ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಈ ವಾಗ್ದಾನ ಜೀವಿತದಲ್ಲಿ ತಂದೆ ನೆರವೇರಿಸುವಂತ ದೇವ್ರು ನೀವಾಗಿರಿ ಪ್ರಭಾ. ತಂದೆ ದೇವರು ಎಷ್ಟೇ ಜ ಅವ್ರಿಗೆ ಎಷ್ಟೇ ಅವ್ರ ಕುಟುಂಬದಲ್ಲಿ ಶತ್ರುಗಳು ಬಾಧೆ ಹಿಂಸೆಕರು ಎಷ್ಟೇ ಜನರು ಇದ್ರಬೋದು ತಂದೆ, ಆದ್ರೆ ನೀವು ವಾಗ್ದಾನ ಮಾಡ್ತಿದ್ರು ಪ್ರಭಾ, ನಿಮ್ಮ ಶತ್ರುಗಳಿಂದ ನಾನು ತಪ್ಪಿಸುವೆ, ನಿಮ್ಮ ಮೇಲೆ ಕೆರಿಸುವೆನು, ನಿಮ್ಮ ಹಿಂಸಕರ ಕೈಯಿಂದ ತಪ್ಪಿಸಿ ನಿಮಗೆ ರಕ್ಷಣೆ ನೀಡುವೆನೆಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನವನ್ನು ಜೀವಿತದಲ್ಲಿ ತಂದೆ ಅದ್ಭುತ ರೀತಿಗೆ ನೆರವೇರಿಸುವಂತ ದೇವ್ರು ನೀವಾಗಿರ್ ತಂದೆ. ಅವರ ಶತ್ರುಗಳಿಂದ ತಪ್ಪಿಸ್ರಿ, ಅವ್ರ ಹಿಂಸಕರ ಕೈಯಿಂದ ತಪ್ಪಿಸ್ರಿ, ಅವ್ರ ಕುಟುಂಬದಲ್ಲಿ ಯಾವಾಗಲೂ ಶಾಂತಿ ಸಮಾಧಾನ ಸಮೃದ್ಧಿ ಜೀವನ ಕೊಡ್ರಿ ಪ್ರಭಾ. ತಂದೆ ದೇವ್ರಿ ವಾಗ್ದಾನವು ಅವ್ರ ಜೀವಿತದಲ್ಲಿ ತಂದಿ ಅವ್ರು ಪ್ರಾರ್ಥನೆ ಮಾಡ್ಕೊಳ್ಳೋ ವಾಗ್ದಾನ ಹಿಡ್ಕೊಂಡು ತಂದಿ ಈ ವಾಗ್ದಾನ ಅವ್ರಿಗೆ ನೆರವೇರ್ಬೇಕಂತೇಳಿ ನಜರೇತ್ ಯೇಸು christ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.